ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಾಲೇಜು ಶಿಕ್ಷಣ ಇಲಾಖೆಯವರು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಪ್ರಕಟಣೆ ಪ್ರಕಟಿಸಿದರು. ಅದರ ಪ್ರಕಾರ ಕೌನ್ಸಿಲಿಂಗ್ ವೇಳಾಪಟ್ಟಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದರು. ಬಟ್ ಈಗೇನು ಮಾಡಿದ್ದಾರೆ ಅಂತಂದರೆ ದಿನಾಂಕದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಮರು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಆ ಪ್ರಕಟಣೆ ಪ್ರಕಾರ ದಿನಾಂಕಗಳು ಯಾವ್ಯಾವು ಅಂಥೇಳಿ ಇಲ್ಲಿ ಹೇಳ್ತಾ ಬರ್ತಂತೆ. ಆ, ತಾವು ನೋಡ್ಬೋದು, ಇದು ಮರು ಪ್ರಕಟಣೆ ಮಾಡಿದಂಥ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಒಂದು ಆ, ಮರು ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಇದನ್ನು ಆ್ಯಡ್ ಮಾಡಿದ್ದಾರೆ. ಮೂರನೇ ದಿನ ಅಂದರೆ ಈ ಕಚೇರಿಯ ಸಮಸಂಖ್ಯೆ ಪ್ರಕಟಣೆ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೈಕೋರ್ಟ್ನಿಂದ ಮಧ್ಯಂತರ ಆದೇಶ ತಡೆಯಾಜ್ಞೆ ಬಂದಿತ್ತು. ಆವಾಗ ಅವರು ಕೌನ್ಸಿಲಿಂಗ್ ಮಾಡಲಿಲ್ಲ. ಮತ್ತು ಈ ಒಂದು ಸಮಸಂಖ್ಯೆಯನ್ನು ಗಮನದಲ್ಲಿಟ್ಕೊಂಡು ಅವರು ಮುಂದೆ ಕಂಟಿನ್ಯೂಷನನ್ನು ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಏನು, ಯಾಕೆ ಇದನ್ನು ಡೇಟನ್ನು ಚೇಂಜ್ ಮಾಡಿದ್ದಾರೆ ಅಂತಂದರೆ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನೀಟ್ ಪರೀಕ್ಷೆ ಇರೋದ್ರಿಂದ ಅಲ್ಲೇನಾಗುತ್ತೆ, ಕೌನ್ಸಿಲಿಂಗಿಗೆ ಸಮಸ್ಯೆ ಆಗೋದ್ರಿಂದ ಆ ದಿನಾಂಕವನ್ನು ಹೊರತುಪಡಿಸಿ ದಿನಾಂಕವನ್ನು ಚೇಂಜ್ ಮಾಡಲಾಗಿದೆ. ಹಾಗಾದರೆ ಏನಿದು ಪರಿಷ್ಕೃತ ಆ, ವೇಳಾಪಟ್ಟಿ ಪ್ರಕಾರ ನೋಡ್ತಾ ಬರ್ತಾ ಇತ್ತು ಅಂದರೆ ಇಲ್ಲಿ ಇಪ್ಪತ್ತೆಂಟಿತ್ತು ಮೊದಲು, ಇದು ಇಪ್ಪತ್ತೊಂಬತ್ತನ್ನು ಮಾಡಿದ್ದಾರೆ. ಏನು ಆ, ಈ ಅವರು ಪ್ರಾಂಶುಪಾಲರು ವರ್ಕ್ಲೋಡನ್ನು ಅಪ್ಲೋಡ್ ಮಾಡಲಿಕ್ಕೆ. ಮತ್ತು ತಾತ್ಕಾಲಿಕ ಮೆರಿಟ್ ಪಟ್ಟಿ ಮತ್ತು ತಾತ್ಕಾಲಿಕ ಕಾರ್ಯಭಾರ ಪ್ರ ಪಟ್ಟಿಯನ್ನು ಇವರು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಮೇ ಮೂರಕ್ಕೆ ಅವರು ಪ್ರಕಟಿಸ್ಬೇಕು ಕೊಟ್ಟಿದ್ದಾರೆ. ಮತ್ತು ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭವಾಗುವುದು ಯಾವಾಗ ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಈ ಮೂರು ದಿನಾಂಕಗಳಲ್ಲಿ ಬದಲಾವಣೆಯನ್ನು ಮಾಡ್ತಾ ಹೋಗಿದ್ದಾರೆ. ಮತ್ತು ಇದಕ್ಕೆ ಯಾರೂ ಹೊಸಬರು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಹಳಬರು ಯಾರ ಹಿಂದೆ ಸಲ್ಲಿಸಿದರೆ ಅವ್ರನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹೀಗಾಗಿ ಮ್, ಈ ಒಂದು ದಿನಾಂಕವನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಮೂರು ದಿನಾಂಕಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಹೊಸ ದಿನಾಂಕಗಳನ್ನು ಅವರು ಪ್ರಕಟಣೆ ಮಾಡಿದ್ದಾರೆ. ಹಳೆಯ ದಿನಾಂಕಗಳು ಈ ರೀತಿಯಾಗಿತ್ತು. Okay, thank you.